ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ವಕೀಲ ಜಗದೀಶ್ ಈ ಹಿಂದೆ ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಹೋರಾಟ ಮಾಡಿದಂಥವರು, ವಾಯ್ಸ್ ರೈಸ್ ಮಾಡಿದಂಥವರು, ಸೋಷಿಯಲ್ ಮೀಡಿಯಾವನ್ನೇ ಚೆನ್ನಾಗಿ ಬಳಸಿಕೊಂಡು ಒಂದಷ್ಟು ಮಂದಿಯ ವಿರುದ್ಧ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದಂಥವರು. ಈ ಹಿಂದೆ IPS ಅಧಿಕಾರಿ ರವಿ ಡಿ ಚನ್ನಣ್ಣನವರ ವಿರುದ್ಧ ನಿರಂತರವಾಗಿ ಒಂದಷ್ಟು ಆರೋಪವನ್ನು ಕೂಡ ಮಾಡಿದ್ರು. ಅದೇ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಅರೆಸ್ಟ್ ಆಗುವಂತ ಪರಿಸ್ಥಿತಿ ಕೂಡ ಎದುರಾಯಿತು. ಅವರ social media page, Facebook page ಅನ್ನು ಕೂಡ ಆಗ ಡಿಲೀಟ್ ಮಾಡಿಸಲಾಯಿತು. ಅದಾದ ಬಳಿಕ ಜಗದೀಶ್ ಹೆಚ್ಚಾಗಿ ಎಲ್ಲೂ ಕೂಡ ಸುದ್ದಿಯಲ್ಲಿ ಇರಲಿಲ್ಲ. ಅದಾದ ನಂತರ ಆಗಾಗ ಸಾಮಾಜಿಕ ಜಾಲತಾಣದಲ್ಲಿ ಕಾಣಿಸಿಕೊಂಡು ಒಂದೊಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡ್ತಾ ಇದ್ರು. ಇದೀಗ ಇದೆಲ್ಲದರ ನಡುವೆ ಮತ್ತೊಮ್ಮೆ ಜೋರು ಸುದ್ದಿಯಲ್ಲಿದ್ರು, ಮತ್ತೊಮ್ಮೆ ಸಂಚಲನ ಮೂಡಿಸುವಂತ ಲಕ್ಷಣ ಕಾಣಿಸ್ತಾ ಇತ್ತು. ಅದಕ್ಕೆ ಕಾರಣ ಮಾಜಿ ಮುಖ್ಯಮಂತ್ರಿಗಳೊಬ್ಬರ ಸಿಡಿ ಇದೆ. ಈ ಸಿಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಸಿಡಿಯನ್ನ ರಿಲೀಸ್ ಮಾಡೋದಿಲ್ಲ, ಅದರ ಬದಲಾಗಿ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ. ಸುಪ್ರೀಂ ಕೋರ್ಟ್ಗೆ ಹೋಗಿ ಮಾಜಿ ಮುಖ್ಯಮಂತ್ರಿಗಳ ವಿರುದ್ಧ ನಾನು ಹೋರಾಟವನ್ನ ಮಾಡ್ತೀನಿ ಅಂತ ಬಹಿರಂಗಪಡಿಸಿದ್ರು. ಅದಾದ ನಂತರ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಯಿತು. ಸಾಮಾಜಿಕ ಜಾಲತಾಣದಲ್ಲಿ ಆ ಮಾಜಿ ಮುಖ್ಯಮಂತ್ರಿ ಯಾರು ಅಂತ ನಿರಂತರವಾಗಿ ಚರ್ಚೆ ಅಂತದೆಲ್ಲವೂ ಕೂಡ ನಡೀತಾ ಇತ್ತು. ಅದರ ಬೆನ್ನಲ್ಲೇ ಇದೇ ವಕೀಲ ಜಗದೀಶ್ ಮತ್ತೊಂದು ಆರೋಪವನ್ನ ಮಾಡ್ತಾರೆ. ಅದು ನಮ್ಮ ರಾಜ್ಯದ ಒಂದು ಪ್ರಬಲ ಸಮುದಾಯಕ್ಕೆ ಸೇರಿದಂತ ಸ್ವಾಮೀಜಿಯೊಬ್ಬರ ಸಿಡಿ ಇದೆ. ಆ ಸಿಡಿಯನ್ನ ಇಟ್ಕೊಂಡು ಸಾಕಷ್ಟು ಮಂದಿ ಆ ಸ್ವಾಮೀಜಿಗೆ ಬ್ಲಾಕ್ ಮೇಲ್ ಅನ್ನ ಮಾಡಿದ್ದಾರೆ, ಸ್ವಾಮೀಜಿಯನ್ನೇ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಆ ವಿಚಾರವನ್ನು ಕೂಡ ನಾನು ಜನರ ಮುಂದೆ ತರ್ತೀನಿ, ಆದರೆ ಯಾವುದೇ ಸಿಡಿಯನ್ನು ಕೂಡ ಸಾರ್ವಜನಿಕವಾಗಿ ರಿಲೀಸ್ ಮಾಡೋದಿಲ್ಲ, ಸಾರ್ವಜನಿಕ ಸ್ವಾಸ್ಥ್ಯವನ್ನ ಕೆಡಿಸುವಂತ ಕೆಲಸವನ್ನ ಮಾಡೋದಿಲ್ಲ. ನಾನು ಯಾವ ರೀತಿಯಾಗಿ ಕಾನೂನು ಹೋರಾಟವನ್ನ ಮಾಡಬೇಕು ಅದೇ ರೀತಿಯಾಗಿ ಕಾನೂನು ಹೋರಾಟವನ್ನ ಮಾಡ್ತೀನಿ ಎನ್ನುವಂತ ಮಾತನ್ನ ವಕೀಲ ಜಗದೀಶ್ ಹೇಳ್ತಾ ಇದ್ರು. ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆಯೂ ಕೂಡ ನಡೀತಾ ಇತ್ತು. ಒಂದಷ್ಟು ಮಂದಿ ನೀವ್ಯಾಕೆ ಸಿಡಿ ಇಟ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ದೀರಿ, ಅದನ್ನ ರಿಲೀಸ್ ಮಾಡಿ ಜನರಿಗೆ ಗೊತ್ತಾಗ್ಲಿ ಎನ್ನುವಂಥ ಮಾತನ್ನು ಹೇಳಿದ್ರೆ, ಇನ್ನೊಂದಷ್ಟು ಮಂದಿ ಇಲ್ಲ, ನೀವು ಮಾಡ್ತಿರೋದು ಒಳ್ಳೆ ಕೆಲಸ, ಸಿಡಿಯನ್ನು ರಿಲೀಸ್ ಮಾಡಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡಬಾರ್ದು, ದಿನ ಬೆಳಗಾದ್ರೆ ಬರೀ ಆ ಸಿಡಿ ಸಿಡಿ ಅಂತ ಜನ ನೋಡೋದೇ ಆಗಬಿಟ್ಟಿದೆ, ಕಾನೂನು ರೀತಿಯಲ್ಲಿ ಹೋರಾಟವನ್ನ ಮಾಡಿ ಅದೇ ರೀತಿಯಾಗಿ ಮುಂದುವರಿಲಿ ಎನ್ನುವ ರೀತಿಯಲ್ಲೂ ಕೂಡ ಜನ ಹೇಳ್ತಾ ಇದ್ರು. ಇಂತಹ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇತ್ತು. ಸಹಜವಾಗಿ ರಾಜ್ಯದ ಜನರು ಕೂಡ ಕುತೂಹಲ ಅಂತ ನೋಡ್ತಾ ಇದ್ರು, ವಕೀಲ ಜಗದೀಶ್ ಮುಂದಿನ ನಡೆ ಏನಿರಬಹುದು, ಮುಂದೆ ಏನು ಮಾಡಬಹುದು ಅಂತ. ಹೀಗಿರುವಂತಹ ಸಂದರ್ಭದಲ್ಲೇ ರಾತ್ರೋರಾತ್ರಿ ವಕೀಲ ಜಗದೀಶ್ ಅರೆಸ್ಟ್ ಆಗಿದ್ದಾರೆ. ಕೊಡಿಗೆಹಳ್ಳಿ ಠಾಣೆ ಪೊಲೀಸರು ವಕೀಲ ಜಗದೀಶ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಗೋವಾದಿಂದ ಅವರನ್ನ ಕರ್ಕೊಂಡು ಬಂದಿದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅವರನ್ನ ಸಿಟಿ ಸಿವಿಲ್ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ತುಂಬಾ ಜನರಿಗೆ ಪ್ರಶ್ನೆ ಇದೆ, ಯಾಕೆ ವಕೀಲ ಜಗದೀಶ್ರನ್ನ ಅರೆಸ್ಟ್ ಮಾಡಿದ್ರು, ಏನಾದ್ರೂ ಈ ಸಿಡಿ ಕೇಸ್ ಸಂಬಂಧಪಟ್ಟಾಗ ಅರೆಸ್ಟ್ ಮಾಡ್ಲಾಯ್ತಾ ಏನು ಎತ್ತ ಅಂತ. ಅದು ನೋಡುವಾಗ ಯಾವ ಕೇಸ್ ಅಂದ್ರೆ ಹೊಸ ಕೇಸಲ್ಲ, 2022ರ ಕೇಸು.
2022ರಲ್ಲಿ ಒಂದಷ್ಟು ಬೆಳವಣಿಗೆ ಆಗಿತ್ತು. ನಾನು ಆರಂಭದಲ್ಲೇ ಪ್ರಸ್ತಾಪ ಮಾಡಿದೆ. IPS ಅಧಿಕಾರಿ ರವಿ ಡಿ ಚರಣ್ ಅವರ ವಿರುದ್ಧ ನಿರಂತರವಾಗಿ ಹೋರಾಟವನ್ನ ಮಾಡಿಕೊಂಡು ಬಂದರು. ಅದಾದ ಬಳಿಕ ಕೋರ್ಟ್ ಆವರಣದಲ್ಲಿ ಒಂದಷ್ಟು ಗಲಾಟೆ ಎಲ್ಲವೂ ಕೂಡ ಆಗಿತ್ತು. ಆಗ ವಕೀಲ ಜಗದೀಶ್ ವಿರುದ್ಧ ಗಂಭೀರ ಆರೋಪ ಕೇಳಿ ಬಂದಿತ್ತು. ನ್ಯಾಯಾಲಯದಲ್ಲೇ ಓರ್ವ ವಕೀಲರನ್ನ ಸಾಯಿಸೋದಿಕ್ಕೆ ಪ್ರಯತ್ನ ಪಟ್ಟರು ಎನ್ನುವಂತಹ ಆರೋಪದಡಿಯಲ್ಲಿ ವಕೀಲ ಜಗದೀಶ್ರನ್ನ ಅರೆಸ್ಟ್ ಮಾಡಲಾಗಿತ್ತು. ಅದೇ ಸಂದರ್ಭದಲ್ಲಿ ಕೊಡಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕುಮಾರಸ್ವಾಮಿ ಲೇಔಟ್ನ ನಿವಾಸಿ ಮುತ್ತಯ್ಯ ಅನ್ನುವಂಥವರು ಜಗದೀಶ್ ನನಗೆ ಜಾತಿ ನಿಂದನೆಯನ್ನ ಮಾಡಿದ್ದಾರೆ ಅಂತ ಜಾತಿ ನಿಂದನೆ ದೂರನ್ನ ಕೂಡ ದಾಖಲಿಸಿದ್ರು. ಒಟ್ಟಾರೆಯಾಗಿ ಎರಡು ಪ್ರಕರಣ ದಾಖಲಾಗಿತ್ತು. ಎರಡೂ ಪ್ರಕರಣದಲ್ಲೂ ಕೂಡ ಅವರಿಗೆ ಜಾಮೀನು ಸಿಕ್ಕಿತ್ತು. ಅದಾದ ಬಳಿಕ ಜಗದೀಶ್ ರಿಲೀಸ್ ಕೂಡ ಆಗಿದ್ರು. ಅದರಲ್ಲೂ ಕೂಡ ಜಾತಿ ನಿಂದನೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಂದಿ ಜಗದೀಶ್ ಪರವಾಗಿ ನಿಂತ್ಕೊಂಡಿದ್ರು. ಆಗ ಸಾಮಾಜಿಕ ಹೋರಾಟಗಾರರಾಗಿರುವಂತಹ ರವಿ ಕೃಷ್ಣಾರೆಡ್ಡಿ, ಆಗ ವಕೀಲರ ಸಂಘದ ಅಧ್ಯಕ್ಷರಾಗಿದ್ದಂಥ MP Ranganath, ಇಂಥವರೆಲ್ಲರೂ ಕೂಡ ಜಗದೀಶ್ ಪರವಾಗಿ ನಿಂತ್ಕೊಂಡಿದ್ರು. ಯಾರಿಗೂ ಕೂಡ ಜಾತಿ ನಿಂದನೆ ಮಾಡಿಲ್ಲ, ಇದೊಂದು ಸುಳ್ಳು ಕೇಸ್, ಉದ್ದೇಶಪೂರ್ವಕವಾಗಿ ಇಂಥದ್ದೊಂದು ಕೇಸನ್ನು ದಾಖಲಿಸಲಾಗಿದೆ, ಆ ರೀತಿಯಾಗಿ ಒಂದಷ್ಟು ಆರೋಪ ಎಲ್ಲವನ್ನು ಕೂಡ ಮಾಡಿದ್ರು. ಅದಾದ ಬಳಿಕವೂ ಕೂಡ ಜಾತಿ ನಿಂದನೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗಿತ್ತು. ಅದಾದ ಬಳಿಕ ವಕೀಲ ಜಗದೀಶ್ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯಕ್ಕೆ ಹಾಜರಾಗಿರ್ಲಿಲ್ವಂತೆ. ಕೋರ್ಟ್ಗೆ ಹಾಜರಾಗಬೇಕಿತ್ತು, ಆದರೆ ಕೋರ್ಟ್ಗೆ ಹಾಜರಾಗಿರ್ಲಿಲ್ಲ. ಇದೀಗ ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯದ ಮುಂದೆ ಹಾಜರಾಗಿಲ್ಲ ಎನ್ನುವಂತ ಕಾರಣಕ್ಕಾಗಿ ರಾತ್ರೋರಾತ್ರಿ ವಕೀಲ ಜಗದೀಶ್ರನ್ನ ಅರೆಸ್ಟ್ ಮಾಡಿ ಇದೀಗ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗ್ತಾ ಇದೆ. ಕೋರ್ಟ್ ಹೆಚ್ಚು ಕಡಿಮೆ ಒಂದಷ್ಟು ದಿನಗಳ ಕಾಲ ಜುಡಿಷಿಯಲ್ ಕಸ್ಟಡಿಗೆ ನೀಡಬಹುದು. ಹೀಗಾಗಿ ವಕೀಲ ಜಗದೀಶ್ ಮತ್ತೊಮ್ಮೆ ಇದೀಗ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಈಗ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ನಾನಾ ರೀತಿಯಲ್ಲಿ ಚರ್ಚೆ ನಡೀತಾ ಇದೆ. ಒಂದು ಚರ್ಚೆ ಏನಪ್ಪಾ ಅಂದ್ರೆ, ಹೌದು, ಕಾನೂನು ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕು, ಜಾತಿ ನಿಂದನೆ ಕೇಸನ್ನು ದಾಖಲಿಸಲಾಗಿತ್ತು, ಆಗ ಜಾಮೀನು ತೆಗೆದುಕೊಂಡು ಬಂದಿದ್ರು, ಅದಾದ ಬಳಿಕ ಒಂದಷ್ಟು ಕಾನೂನು ಬೆಳವಣಿಗೆ ಆಗಿತ್ತು, ಕೋರ್ಟ್ ಮುಂದೆ ಅವರು ಹಾಜರಾಗಬೇಕಿತ್ತು, ಆದರೆ ಕೋರ್ಟ್ ಮುಂದೆ ಹಾಜರಾಗಿಲ್ಲ, ಈ ಕಾರಣಕ್ಕಾಗಿ ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಹೇಳ್ತಾ ಇದ್ರೆ, ಇನ್ನೊಂದಷ್ಟು ಮಂದಿಯ ವಾದ ಏನಪ್ಪಾ ಅಂದ್ರೆ, ವಕೀಲ ಜಗದೀಶ್ ಈಗಾಗಲೇ ತಮ್ಮ ಹೋರಾಟವನ್ನ ಚುರುಕುಗೊಳಿಸ್ತಾ ಇದ್ದಾರೆ. ಒಂದಷ್ಟು ಸಿಡಿಗೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕರ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಸದ್ಯದಲ್ಲೇ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಕೂಡ ಹತ್ತೋದಿಕ್ಕೆ ರೆಡಿಯಾಗಿದ್ದಾರೆ. ಇದೀಗ ತಾತ್ಕಾಲಿಕವಾಗಿ ಒಂದಷ್ಟು ದಿನಗಳ ಕಾಲ ವಕೀಲ ಜಗದೀಶ್ ಬಾಯಿ ಮುಚ್ಚಿಸುವಂತ ಉದ್ದೇಶದಿಂದ ಅಥವಾ ವಕೀಲ ಜಗದೀಶರನ್ನ ಹೆದರಿಸಿ ಬೆದರಿಸುವಂತ ಉದ್ದೇಶದಿಂದ ಅವರನ್ನ ಉದ್ದೇಶಪೂರ್ವಕವಾಗಿ ಹಳೆ ಪ್ರಕರಣವೊಂದಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಅರೆಸ್ಟ್ ಮಾಡಿಸಲಾಗಿದೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಬಹುತೇಕರು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಮಾಡ್ತಿರೋದೇನಪ್ಪಾ ಅಂದ್ರೆ, ವಕೀಲ ಜಗದೀಶರನ್ನ ಯಾಕೆ ಈಗ ಅರೆಸ್ಟ್ ಮಾಡಿದ್ರಿ ಅನ್ನೋದಕ್ಕೆ ಉತ್ತರ ಬೇಕು. ಈಗ ಅರೆಸ್ಟ್ ಮಾಡೋದಕ್ಕೆ ನೀವು ಸರಿಯಾದಂತ ಕಾರಣ ಕೊಡಬೇಕು. ಇಷ್ಟು ದಿನಗಳ ಕಾಲ ಹಾಗಾದ್ರೆ ವಕೀಲ ಜಗದೀಶ್ ನಿಮ್ಮ ಕೈಗೆ ಸಿಗ್ಲೇ ಇಲ್ವಾ? ಇಷ್ಟು ದಿನಗಳ ಕಾಲ ವಕೀಲ ಜಗದೀಶರನ್ನ ಹುಡುಕುವಂತ ಪ್ರಯತ್ನ ಮಾಡಲೇ ಇಲ್ವಾ? ನಿರಂತರವಾಗಿ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಫೇಸ್ಬುಕ್ನಲ್ಲಿ ಲೈವ್ ಬರ್ತಾ ಇದ್ರು, ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ವಿಚಾರವನ್ನ ಮಂಡಿಸ್ತಾ ಇದ್ರು. ಆಗ ವಕೀಲ ಜಗದೀಶ್ ನಿಮ್ಮ ಕಣ್ಣಿಗೆ ಕಾಣಲಿಲ್ಲ ಅಥವಾ ನೀವು ಅವರನ್ನ ಹುಡುಕುವಂತ ಗೋಜಿಗೆ ಹೋಗ್ಲಿಲ್ಲ. ಯಾವಾಗ ಸಿಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡೋದಕ್ಕೆ ಶುರು ಮಾಡ್ಕೊಂಡ್ರು, ಆಗ ಅವರನ್ನ ಅರೆಸ್ಟ್ ಮಾಡಿ ಬಾಯಿ ಮುಚ್ಚಿಸುವಂತ ಕೆಲಸವನ್ನ ಮಾಡ್ತಿದ್ದೀರಿ ಅಂತ ಒಂದಷ್ಟು ಮಂದಿ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ನೋಡೋಣ ಏನಾಗುತ್ತೆ ಅಂತ ಹೇಳಿ. ನಮ್ಮಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ಇಂಥದ್ದಾಗತ್ತೆ. ನಾನು ಕಾನೂನು ವಿರುದ್ಧವಾಗಿ ಮಾತಾಡೋದಿಲ್ಲ, ಕಾನೂನು ಪ್ರಕಾರವಾಗಿ ಏನೇ ನಡೀತಿ ಎಲ್ಲವೂ ಕೂಡ ನಡಿಬೇಕು. ಯಾಕಂದ್ರೆ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಕಾನೂನು ಪ್ರಕಾರವಾಗಿ ಏನೇ ನಡಿಬೇಕು ಎಲ್ಲವೂ ಕೂಡ ನಡಿಬೇಕು. ಆದ್ರೆ ಅದೇ ಕಾನೂನನ್ನು ಮಿಸ್ಯೂಸ್ ಮಾಡ್ಕೊಳ್ಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಸಾಕಷ್ಟು ಸಂದರ್ಭದಲ್ಲಿ ಹಾಗೆ ಆಗ್ತದೆ ನಮ್ಮಲ್ಲಿ. ಯಾರಾದ್ರೊಬ್ಬರು ಈ ಸಮಾಜದ ದುಷ್ಟಶಕ್ತಿಗಳ ವಿರುದ್ಧ ಹೋರಾಟಕ್ಕೆ ನಿಂತ್ಕೊಂಡ್ರೆ ಅಥವಾ ಭ್ರಷ್ಟಾಚಾರದ ವಿರುದ್ಧ ಹೋರಾಟಕ್ಕೆ ನಿಂತ್ಕೊಂಡ್ರೆ ಒಂದು ಸಾರ್ವಜನಿಕರಿಂದಲೇ ನಿಂದನೆ ಟೀಕೆಯನ್ನು ಕೇಳಬೇಕಾಗತ್ತೆ. ನೀನಂತವನು, ನೀನಂತವನು, ನೀನ್ ಹಿಂಗೆ, ನೀನ್ ಹಂಗೆ ಅನ್ನುವಂಥ ಮಾತುಗಳು. ಮತ್ತೊಂದು ಕಡೆಯಿಂದ ಈ ರೀತಿಯಾಗಿ ಕಾನೂನು ರೀತಿಯಲ್ಲಿ ಅವರನ್ನ ದಮನಿಸುವಂತ ಕೆಲಸ ಅಂಥದ್ದೆಲ್ಲವೂ ಕೂಡ ಆಗುತ್ತೆ. ನೋಡೋಣ ಮುಂದೆ ವಕೀಲ ಜಗದೀಶ್ ವಿಚಾರದಲ್ಲಿ ಏನಾಗುತ್ತೆ ಅಂತೇಳಿ. ನಾನಂತೂ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಅಪ್ಡೇಟ್ ಅನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ನನ್ನ ಉದ್ದೇಶ ಇಷ್ಟೇ, ಯಾರಾದರೂ ಸಮಾಜದ ಪರವಾಗಿ ನಿಂತ್ಕೊಂಡಾಗ ಅಥವಾ ಈ ಭ್ರಷ್ಟರ ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಟವನ್ನ ಮಾಡ್ತಿದ್ದ ಸಂದರ್ಭದಲ್ಲಿ ಅವರ ಬೆಂಬಲಕ್ಕೆ ನಿಲ್ಲಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯವೂ ಕೂಡ ಹೌದು. ಅದರಾಚೆಗೆ ಈ ಸಿಡಿ ವಿಚಾರಕ್ಕೆ ಬರೋಣ. ನಿಮ್ಮಲ್ಲಿ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ದೀರಿ, ಯಾಕೆ ಸಿಡಿಯನ್ನು ರಿಲೀಸ್ ಮಾಡಬಾರ್ದು, ಯಾಕೆ ಆ ವಿಚಾರವನ್ನ ಜನರ ಗಮನಕ್ಕೆ ತರಬಾರ್ದು ಅಂತ. ಪ್ರಜ್ವಲ್ ರೇವಣ್ಣ ಸಿಡಿ ರಿಲೀಸ್ ಮಾಡಿದಾಗ ಏನೆಲ್ಲ ಆಯ್ತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ನನ್ನ ಪ್ರಕಾರ ಈಗಲೂ ಕೂಡ ಸಿಡಿ ರಿಲೀಸ್ ಮಾಡೋದಕ್ಕೆ ಹೋಗಬಾರ್ದು, ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸುವಂತ ಕೆಲಸವನ್ನ ಮಾಡಬಾರ್ದು. ಜೊತೆಗೆ ಅದರಲ್ಲಿ ಒಂದಷ್ಟು ನಟಿಯರಿದ್ದಾರಂತೆ. ಆ ನಟಿಯರು ಯಾವ್ಯಾವ ಅನಿವಾರ್ಯತೆಗೆ ಸಿಕ್ಕಾಕೊಂಡು ಯಾವ್ಯಾವ ಕಾರಣಕ್ಕಾಗಿ ಆ ಕೃತ್ಯದಲ್ಲಿ ತಮ್ಮಂತಾವು ತೊಡಗಿಸ್ಕೊಂಡ್ರೋ ಗೊತ್ತಿಲ್ಲ. ಹೀಗಾಗಿ ಅವರ ಬದುಕನ್ನ ಹಾಳು ಮಾಡೋದು, ಅವರ ಬದುಕನ್ನ ಬೀದಿಗೆ ತರೋದು ಇಂತಹ ಕೆಲಸವೂ ಕೂಡ ಆಗಬಾರ್ದು. ಈ ಸಿಡಿ ವಿಚಾರದಲ್ಲಿ ಕೋರ್ಟ್ನಿಂದ ಅಥವಾ ಕಾನೂನು ಮೂಲಕ ಹೇಗೆ ಹೋರಾಡಬೇಕು ಹಾಗೆ ಹೋರಾಟವನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಸಿಡಿ ವಿಚಾರದಲ್ಲಿ ನಾವು ಇಲ್ಲಿ ಗಮನಿಸ್ತಾ ಹೋಗಬೇಕಾದಂತ ಸಂಗತಿ ಏನಪ್ಪಾ ಅಂದ್ರೆ, ವಕೀಲ ಜಗದೀಶ್ ಅವರು ಹೇಳ್ತಿರುವಂತ ಪ್ರಕಾರ ಆ ಕೃತ್ಯದಲ್ಲಿ ತೊಡಗಿಕೊಂಡಂತ ಸಂದರ್ಭದಲ್ಲಿ ತನ್ನನ್ನೇ ತಾನು ಮರೆತಂತ ಮಾಜಿ ಮುಖ್ಯಮಂತ್ರಿ ಸಿಕ್ಕ ಸಿಕ್ಕ ಫೈಲ್ಗಳಿಗೆ ಸೈನ್ ಹಾಕ್ಬಿಟ್ಟಿದ್ದಾರಂತೆ. ಸಿಕ್ಕ ಸಿಕ್ಕವರಿಗೆ ಏನೇನು ಕೆಲಸವನ್ನ ಮಾಡ್ಕೊಡ್ಬೇಕು ಎಲ್ಲ ಕೆಲಸವನ್ನು ಕೂಡ ಮಾಡಿಬಿಟ್ಟಿದ್ದಾರಂತೆ. ಅಂದ್ರೆ ಆ ಮತ್ತು ಆ ನಶೆಯಲ್ಲಿ ಏನೇನು ಮಾಡಿಸ್ಕೊಳ್ಬೇಕು ಅವರಿಂದ ಎಲ್ಲವನ್ನೂ ಕೂಡ ಒಂದಷ್ಟು ಮಂದಿ ಮಾಡಿಸ್ಕೊಂಡು ಬಿಟ್ಟಿದ್ದಾರಂತೆ. ಈ ಮೂಲಕ ತಮ್ಮ ಹುದ್ದೆಯನ್ನ ಕಂಪ್ಲೀಟ್ ಆಗಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅನ್ನೋದು ಜಗದೀಶ್ ಆರೋಪ. ಈ ಕಾರಣಕ್ಕಾಗಿ ನಾನು ಹೇಳ್ತಾ ಇರೋದು, ಈ ಪ್ರಕರಣದಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ಲೇಬೇಕು. ಓರ್ವ ಮಾಜಿ ಮುಖ್ಯಮಂತ್ರಿ ಯಾರ್ದೋ ಜೊತೆಗೆ ಹೋಗಿ ಮೋಜು ಮುಸ್ತಿಯನ್ನ ಮಾಡಿದ್ರು, ಇನ್ನೊಂದೋ ಮಗದೊಂದೋ ಅವ್ರ ವೈಯಕ್ತಿಕ ವಿಚಾರ ಏನ ಬೇಕಾದ್ರೂ ಮಾಡ್ಕೊಂಡು ಹೋಗ್ಲಿ. ಕೇವಲ ಅವರೊಬ್ಬರಂತಲ್ಲ, ಸಾಕಷ್ಟು ಮಂದಿ ನಮ್ಮಲ್ಲಿ ಎಲ್ಲ ಆ ಥರ ಒಂದು ಕೃತ್ಯವನ್ನು ಎಸಗಿದಂಥವ್ರು ಇದ್ದಾರೆ. ಆದ್ರೆ ಇಲ್ಲಿರುವಂತ ಪ್ರಶ್ನೆ ಅಂದ್ರೆ ಅವರ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡ್ರು ಅಂತ. ಶಾಸಕ ಸ್ಥಾನ, ಸಚಿವ ಸ್ಥಾನ, ಮುಖ್ಯಮಂತ್ರಿ ಸ್ಥಾನ ಅಥವಾ ಇಂತಹ ಒಂದಷ್ಟು ಪದವಿಗಳು, ಈ ಪದವಿಯನ್ನ ಕೊಡೋದು ಜನರು. ಜನ ಕೊಟ್ಟಂತ ಪದವಿಯನ್ನ ಮಿಸ್ಯೂಸ್ ಮಾಡಿಕೊಂಡ್ರು, ತನ್ನ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡ್ರು ಅನ್ನೋದು ಇಲ್ಲಿರುವಂತ ಆರೋಪ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗ್ಲೇಬೇಕಾಗತ್ತೆ. ಒಂದು ವಿಚಾರ. ಮತ್ತೊಂದು ಕಡೆಯಿಂದ ಇಲ್ಲಿ ಏನಾಗಬಿಟ್ಟಿದೆ ಅಂದ್ರೆ, ಆ ಹೆಣ್ಣು ಮಕ್ಕಳ ಜೊತೆಗೆ ಆ ಕೃತ್ಯವನ್ನು ನಡೆಸಿದಂಥ ಸಂದರ್ಭದಲ್ಲಿ ಅಥವಾ ಕೆಲಸವನ್ನ ಮಾಡಿದಂಥ ಸಂದರ್ಭದಲ್ಲಿ ಆ ಹೆಣ್ಣು ಮಕ್ಕಳಿಗೆ ತುಂಬಾ ದುಬಾರಿ ಗಿಫ್ಟ್ ಅನ್ನ ಕೊಟ್ಟು ಬಿಟ್ಟಿದ್ದಾರಂತೆ. ಅಂದ್ರೆ ನಮ್ಮ ತೆರಿಗೆ ಹಣದಲ್ಲಿ ಅಂತ ಗಿಫ್ಟ್ ಅನ್ನ ಪರ್ಚೇಸ್ ಮಾಡಿ ಒಳ್ಳೊಳ್ಳೆ ಪ್ರತಿಷ್ಠಿತ ಕಾರು, ಬೇರೆ ಬೇರೆ ಎಲ್ಲವನ್ನೂ ಕೂಡ ಕೊಟ್ಟುಬಿಟ್ಟಿದ್ದಾರಂತೆ. ಹೀಗಾಗಿ ಎಲ್ಲವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಇನ್ನು ಸ್ವಾಮೀಜಿ ವಿಚಾರವೂ ಕೂಡ ಮುನ್ನೆಲೆಗೆ ಬರ್ತಾ ಇದೆ, ಅದು ಕೂಡ ಸರಿಯಾದ ರೀತಿಯಲ್ಲಿ ಹೊರಗಡೆ ಬರಬೇಕಾಗತ್ತೆ. ಇದೆಲ್ಲದರ ನಡುವೆ ಒಂದು ಬೆಳವಣಿಗೆ ಆಗಿದೆ. ನಾನು ಎರಡಕ್ಕೂ ಲಿಂಕ್ ಮಾಡೋದಕ್ಕೆ ಹೋಗೋದಿಲ್ಲ.
ನೀವು ಯಾವ ರೀತಿ ಬೇಕಾದರೂ ಭಾವಿಸಬಹುದು ಅದನ್ನು. ಅದರ ಸುದ್ದಿಯನ್ನು ತಲುಪಿಸುವುದು ನಮ್ಮ ಕರ್ತವ್ಯ. ಆ ಕಾರಣಕ್ಕಾಗಿ ಸುದ್ದಿಯನ್ನು ತಲುಪಿಸ್ತಾ ಇದ್ದೇನೆ. ಹಾಗಂದ ಮಾತ್ರಕ್ಕೆ ಈ ಮಾಜಿ ಮುಖ್ಯಮಂತ್ರಿಯನ್ನು ನಾನು ದೂಷಿಸ್ತಾ ಇಲ್ಲ. ಈ ಜಗದೀಶ್ ಅವರು ಹೇಳ್ತಾ ಇರೋದು ಇದೇ ಮಾಜಿ ಮುಖ್ಯಮಂತ್ರಿ ಅಂತಲೂ ನಾನು ಹೇಳ್ತಾ ಇಲ್ಲ. ಯಾಕಂದ್ರೆ ಕಾನೂನು ಪ್ರಕಾರವಾಗಿ ನಾವು ಮಾತಾಡಬೇಕಾಗತ್ತೆ. ಕಾನೂನು ಚೌಕಟ್ಟನ್ನು ಮೀರಿ ಏನನ್ನೂ ಕೂಡ ನಾವು ಮಾತಾಡೋದಕ್ಕೆ ಹೋಗಬಾರ್ದು. ಆ ಕಾರಣಕ್ಕಾಗಿ ಸುದ್ದಿಯನ್ನು ಸುದ್ದಿ ರೀತಿಯಲ್ಲಿ ತಲುಪಿಸ್ತಾ ಇದ್ದೇನೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕೋರ್ಟಿಂದ ಸ್ಟೇ ಆರ್ಡರ್ ತಂದಿದ್ದಾರೆ. ಅದೂ ಕೂಡ ವಕೀಲ ಜಗದೀಶ್ ಸೇರಿದಂತೆ ಮಾಧ್ಯಮಗಳ ವಿರುದ್ಧ ಸ್ಟೇ ಆರ್ಡರ್ ತಂದಿದ್ದಾರೆ. ಇದೇ ವಕೀಲ ಜಗದೀಶ್ ಮಾಜಿ ಮುಖ್ಯಮಂತ್ರಿ ಒಬ್ಬರ ಬಗ್ಗೆ ಮಾತಾಡ್ತಾ ಇದ್ರು. ಅದರ ನಡುವೆ ಇದೀಗ ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ ಬಸವರಾಜ ಬೊಮ್ಮಾಯಿ ಇದೇ ವಕೀಲ ಜಗದೀಶ್ ವಿರುದ್ಧ ಸ್ಟೇ ಆರ್ಡರ್ ತಂದಿದ್ದಾರೆ. ಅಂದ್ರೆ ನನ್ನ ವಿರುದ್ಧವಾಗಿ ಯಾವುದೇ ವಿಚಾರವನ್ನು ಮಾತಾಡಬಾರದು, ನನ್ನ ವಿರುದ್ಧವಾಗಿ ಮಾಧ್ಯಮಗಳು ಸುದ್ದಿಯನ್ನು ಬಿತ್ತರಿಸಬಾರದು ಅಂತ ಸ್ಟೇ ಆರ್ಡರ್ ತಂದಿದ್ದಾರೆ. ಈ ಸುದ್ದಿ ಇತ್ತು, ಅದನ್ನು ತಲುಪಿಸಿದ್ದೇನೆ. ಎರಡಕ್ಕೂ ನಾನು ಲಿಂಕ್ ಮಾಡೋಕೆ ಹೋಗ್ತಾ ಇಲ್ಲ. ಇದು ವಿಚಾರ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.